ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಅಂತಾರೆ. ಅದೇ ರೀತಿಯ ಕಾರ್ಯ ನಮ್ಮ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರಾಗಿರುವ ಟಗರು ಶಿವು ಅವರ ಸೇವೆ. ಈ ಮೊದಲೇ ನಾವು ಹೇಳಿದ್ವಿ, ಎರಡ್ ಸಾವಿರದ ಐನೂರು ವರ್ಷಗಳ ಪ್ರಾಚೀನ ಪರಂಪರೆ ಹೊಂದಿರೋ ಸವಿಗನ್ನಡ ನಮ್ಮ ಕನ್ನಡ ಹಬ್ಬ ಕೇವಲ ನವೆಂಬರ್ಗೆ ಮಾತ್ರ. ಎರಡ್ ಸಾವಿರದ ಐನೂರು ವರ್ಷಗಳ ಪ್ರಾಚೀನ ಪರಂಪರೆ ಹೊಂದಿರೋ ಸವಿಗನ್ನಡ ನಮ್ಮ ಕನ್ನಡ ಹಬ್ಬ ಕೇವಲ ನವೆಂಬರ್ಗೆ ಮಾತ್ರ ಸೀಮಿತ ಅಲ್ಲ ಅನ್ನೋದನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಡಾಬಸ್ಪೇಟೆಯ ಅಂಬೇಡ್ಕರ್ ಸೇನೆ ತೋರಿಸಿದೆ ಅಂತ. ಅದರ ಮುಂದುವರಿದ ಭಾಗವೇ ಈ ಸಾಮಾಜಿಕ ಕಾರ್ಯ.
ಓಂ ಗುರುಭ್ಯೋ ನಮಃ. ಈ ಒಂದು ಶುಭವಾದ ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ವತಿಯಿಂದ ಈ ಒಂದು ಶಿಕ್ಷಣ ಅನ್ನುವುದು ಜಗತ್ತಿಗೆ ಬಹು ಪ್ರಮುಖವಾಗಿರ್ತಕ್ಕಂಥದ್ದು ಜ್ಞಾನ. ಆ ಜ್ಞಾನವನ್ನು ಪೋಷಣೆ, ರಕ್ಷಣೆ ಮತ್ತು ಎಲ್ಲವೂ ಕೂಡ ಭಾರತೀಯ ಸಂಪ್ರದಾಯದ ಒಂದು ಅವಿಚ್ಛಿನ್ನವಾದಂತಹ ಶಕ್ತಿ. ಹಾಗಾಗಿ ಈ ಒಂದು ಮಕ್ಕಳಿಗೆ ನೋಟ್ಬುಕ್ ಅನ್ನು ಕೊಡುವಂತಹ ಮುಖೇನವಾಗಿ ಅದರ ಜೊತೆಗೆ ಸಂವಿಧಾನದ ಪೀಠಿಕೆಗಳನ್ನು ಏನು ಪ್ರಪಂಚಾದ್ಯಂತ ಭಾರತೀಯ ಸಂಪ್ರದಾಯದಲ್ಲಿ ಮಾನವ ಮಾನವನಾಗಿ ಬದುಕುವಂತಹ ಸಂವಿಧಾನದ ತುಣುಕುಗಳೇನಾವೋ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ತ್ರಿವಳಿಗಳ ಸಿದ್ಧಾಂತಗಳನ್ನು ಮಾನವ ಮೌಲ್ಯದಲ್ಲಿ ತಿಳಿಸಿಕೊಳ್ಳುವುದಕ್ಕೆ ಮತ್ತು ಪ್ರತಿಯೊಂದು ಚಿಕ್ಕ ಮಕ್ಕಳಿಂದ ಹಿಡಿದು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಶ್ರಮ, ಚತುರಾಶ್ರಮದವರೆಗೂ ಕೂಡ ಅದರದ್ದೇ ಆದಂತಹ ಶಕ್ತಿಯನ್ನು ಒಳಗೊಂಡಂಥದ್ದು ಸಂವಿಧಾನ.
ಹೌದು, ಎರಡನೇ ವರ್ಷದ ಅದ್ದೂರಿ ಜಿಲ್ಲಾ ಮಟ್ಟದ ಕನ್ನಡ ಹಬ್ಬ ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕು ಅಂದ್ರೆ ಇದೇ ಭಾನುವಾರ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರಾಗಿರುವ ಟಗರು ಶಿವು ಅವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ಮೂಡಿ ಬರಲಿದ್ದು, ಜನಮಾನಸದಲ್ಲಿ ಈಗಿನಿಂದಲೇ ನಿರೀಕ್ಷೆಯ ಕಡಲು ಉಕ್ಕಿ ಹರಿತಾ ಇದೆ. ಈಗ ವಿಶೇಷ ಏನು ಅಂದ್ರೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ, ಅಂಗವಿಕಲರಿಗೆ ವೀಲ್‌ಚೇರ್ ವಿತರಣೆ ಕಾರ್ಯ ಈಗಿನಿಂದಲೇ ಶುರುವಾಗಿದೆ. ಕನ್ನಡ ಹಬ್ಬದಂದು ಈ ಕಾರ್ಯ ಮಾಡುವುದಕ್ಕಿಂತ ಈಗಿನಿಂದಲೇ ಈ ಕಾರ್ಯ ನಡೆಸುತ್ತಿದ್ದಾರೆ ಟಗರು ಶಿವು ಅವರು. ಪ್ರತಿ ಶಾಲೆಗಳಿಗೆ ಭೇಟಿ ನೀಡಿ ಮಕ್ಕಳಿಗೆ ಪುಸ್ತಕ ವಿತರಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳಿದ್ದಾವೋ ಆ ಎಲ್ಲಾ ಶಾಲೆಯ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. ಇನ್ನು ಉಳಿದ ದಿನಗಳಲ್ಲಿ ನೆಲಮಂಗಲ ತಾಲೂಕಿನಾದ್ಯಂತ ಈ ಕಾರ್ಯ ಮುಂದುವರಿಯಲಿದೆ. ಇನ್ನು ಈ ಕಾರ್ಯದಲ್ಲಿ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರು ಟಗರು ಶಿವು ಅವರಿಗೆ ರಾಮಾಂಜನೇಯ, ನರಸೀಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಾಕೇನಹಳ್ಳಿ ಮಂಜುನಾಥ್, ಮನು, ವಸಂತ್ ಕುಮಾರ್, ಜಾಫರ್, ಸಾದಿಕ್, ವೀರೇಶ್, ರವಿಕುಮಾರ್, ಚಂದ್ರು ಸಾಥ್ ನೀಡಿದ್ದಾರೆ.
ಈ ಎರಡನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಅಂಬ ಅಂಬೇಡ್ಕರ್ ಸೇನೆಯ ಕುಟುಂಬವು ಆಯೋಜಿಸಲಾಗಿದ್ದು, ಲಾಸ್ಟ್ ವರ್ಷ ಮಾಡಿದಂಥ ಫಸ್ಟ್ನೇ ವರ್ಷದಲ್ಲೇ ನಾವು ನೋಟ್ಬುಕ್ಗಳನ್ನ ಕೊಟ್ಟಿದ್ದೀವಿ. ಅದೇ ರೀತಿ ಜನಗಳು ಇನ್ನೂ ಹೆಚ್ಚಿನ ಶಕ್ತಿ ತುಂಬಿ ಈ ಸರಿ ಇನ್ನೂ ಹೆಚ್ಚು ಸರ್ಕಾರಿ ಶಾಲೆಗಳಿಗೆ ನಮಗೆ ನೋಟ್ಬುಕ್ ವಿತರಿಸಲು ಇನ್ನೂ ಶಕ್ತಿ ತುಂಬಿದೆ. ಈ ಕೆಲಸ ಇನ್ನೂ ಕಾರ್ಯಗಳು, ಇನ್ನೂ ಸಮಾಜಮುಖಿ ಕಾರ್ಯಗಳು ಯಾವತ್ತೂ ಅಂಬೇಡ್ಕರ್ ಸೇನೆಯಿಂದ ನಿಲ್ಲಲ್ಲ. ಈ ಕೆಲಸ ಕಾರ್ಯಗಳು ಇನ್ನೂ ನಡೀತಾನೆ ಇರುತ್ತೆ. ಬರೀ ಕನ್ನಡ ರಾಜ್ಯೋತ್ಸವನ ಕೇವಲ ಆಡಂಬರಕ್ಕೆ ತಗೊಳ್ಳದೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಈ ನಿಮ್ಮೆಲ್ಲರ ಪ್ರೋತ್ಸಾಹ ಹಿಂಗೆ ಇದ್ದರೆ ಇನ್ನೂ ದೊಡ್ಡ ಮಟ್ಟಕ್ಕೆ ನಾವು ಬೆಳೆಯೋಕ್ಕೆ ಕಾರಣ ಆಗುತ್ತೆ. ಮತ್ತು ಸರ್ಕಾರಿ ಶಾಲೆಗಳನ್ನ ಬೆಳೆಸಬೇಕು ಅನ್ನೋದು ನಮ್ಮ ಉದ್ದೇಶ.
ವಿತರಣಾ ಕಾರ್ಯಕ್ರಮವನ್ನು ಇವತ್ತು ನಮ್ಮ ನರಸೀಪುರ ಗ್ರಾಮ ಪಂಚಾಯಿತಿಯ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಶಾಲೆಗೆ ಉಚಿತವಾಗಿ ಎಲ್ಲ ಮಕ್ಕಳಿಗೂ ಸಹ ನೋಟ್ ಪುಸ್ತಕವನ್ನು ಈ ಅಂಬೇಡ್ಕರ್ ಸೇನೆ ವತಿಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರವರ ನೇತೃತ್ವದಲ್ಲಿ ಮತ್ತು ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಒಟ್ಟಾಗಿ ಇವತ್ತು ಏನು ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ಕನ್ನಡ ರಾಜ್ಯೋತ್ಸವದಲ್ಲಿ ಸ್ಟೇಜ್ ಮೇಲೆ ಎಲ್ಲ ಮಕ್ಕಳನ್ನು ಕರೆದು ನಾವು ಬುಕ್ಸೇ ಆಗಲಿ ಕೊಡೋಕ್ಕಾಗಲ್ಲ, ಏನೂ ಕೊಡೋಕ್ಕಲ್ಲ. ಯಾಕೆ ಅಂದರೆ ಎರಡು ದಿನ ಮುಂಚಿತವಾಗಿ ನಾವು ಕಾರ್ಯಕ್ರಮ ಇರೋದ್ರಿಂದ ಎಲ್ಲ ಸ್ಕೂಲ್ಗಳು ಇರೋ ಟೈಮ್ ಗ್ಯಾಪಲ್ಲಿ ಎಷ್ಟು ಸ್ಕೂಲ್ಗಳ್ಗಾಗುತ್ತೋ ಅಷ್ಟು ಸ್ಕೂಲ್ಗಳ್ಗೆ ನಾವು ಕೊಟ್ಟಿರ್ತೀವಿ. ಕಾರ್ಯಕ್ರಮ ಮುಗಿದ ಮೇಲೂ ಈ ನೋಟ್ಬುಕ್ ವಿತರಣೆ ಅನ್ನೋದು ನಿಲ್ಲಲ್ಲ, ನಾವು ಕೊಡ್ತಲೇ ಇರ್ತೀವಿ. ನಮಗೆ ಶಕ್ತಿ ಇರೋವರೆಗೂ ನಾವು ಸಹಾಯ ಮಾಡ್ತೀವಿ, ನಮ್ಮ ಕೈಲಾದ ಸಹಾಯ ಮಾಡ್ತಾಯಿದ್ದೀವಿ. ದಯವಿಟ್ಟು ಡಿಸೆಂಬರ್ ಇಪ್ಪತ್ತೊಂದು ಭಾನುವಾರರಂದು ಕನ್ನಡ ರಾಜ್ಯೋತ್ಸವ ಅದ್ದೂರಿಗೆ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರಾಗಿರ್ಬೋದು, ರಾಜ್ಯಾಧ್ಯಕ್ಷರು ಪಿ ಮೂರ್ತಿ ಅಣ್ಣರಾಗಿರ್ಬೋದು, ಎಲ್ಲರೂ ಬರ್ತಾ ಇದ್ದಾರೆ. ದಯವಿಟ್ಟು ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಕೈ ಜೋಡಿಸ್ಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಜೈ ಭೀಮ್. ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರು ಟಗರು ಶಿವು.
ಇನ್ನು ಭಾನುವಾರ ಜಿಲ್ಲಾ ಮಟ್ಟದಲ್ಲಿ ಈ ಕಾರ್ಯಕ್ರಮ ಮೂಡಿ ಬರಲಿದ್ದು, ಮುಖ್ಯ ಅತಿಥಿಗಳಾಗಿ ಸಚಿವರಾದ K H Muniyappa, Nelamangala M L A N Srinivas, Tumakuru ಗ್ರಾಮಾಂತರ ಮಾಜಿ ಎಂಎಲ್ಎ ಗೌರಿಶಂಕರ್, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ಪಿ ಮೂರ್ತಿ, ಸೋಂಪುರ ಕಾಂಗ್ರೆಸ್ ಮುಖಂಡರಾದ ಅಗಲಗುಪ್ಪೆ ಗೋವಿಂದರಾಜು, ಎಂಎನ್ಜೆ ಮಂಜುನಾಥ್ ಭಾಗಿಯಾಗಲಿದ್ದಾರೆ. ಇನ್ನು ವಿಶೇಷವಾಗಿ ನಟರಾದ ದುನಿಯಾ ವಿಜಯ್, ಕಾಕ್ರೋಚ್ ಸುಧಿ, ಧರ್ಮಕೀರ್ತಿರಾಜ್, ನಟಿ ಅನುಷಾ ರೈ ಭಾಗಿಯಾಗಲಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ ಮಾನಸ ಹಾಗೂ ತುಕಾಲಿ ಸಂತೋಷ್ ಕೂಡ ಭಾಗಿಯಾಗಲಿದ್ದಾರೆ. ಪ್ರಮುಖವಾಗಿ ಪಾಲನಹಳ್ಳಿ ಮಠದ ಡಾಕ್ಟರ್ ಶ್ರೀ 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 ಸಿದ್ದರಾಜು ಸ್ವಾಮಿಗಳು ಭಾಗಿಯಾಗಲಿದ್ದಾರೆ. ಈ ಕಾರ್ಯಕ್ರಮದಂದು ಟಗರು ಶಿವು ಅವರ ಮಾರ್ಗದರ್ಶನದಂತೆ ರಕ್ತದಾನ, ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ, ಅಂಗವಿಕಲರಿಗೆ ವೀಲ್ ಚೇರ್ ವಿತರಣೆ ಕೂಡ ಮಾಡಲಾಗುತ್ತೆ. ನೀವು ಕೂಡ ಕಾರ್ಯಕ್ರಮಕ್ಕೆ ಬನ್ನಿ, ಕನ್ನಡ ಹಬ್ಬವನ್ನ ಸಂಭ್ರಮಿಸಿ. ಚಂದ.